Hi hello guys, welcome back to T V C truck vlogs. ಏನಪ್ಪ ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಿದ್ದಾನೆ ಅಂತ ಅನ್ಕೋ, ತುಂಬ ದಿನಗಳೇನು ಗುರು, ತಿಂಗಳುಗಳೇ ಆಗ್ಬಿಡ್ತು. ನಾನು ವಿಡಿಯೋ ಪೋಸ್ಟ್ ಮಾಡಿ ಆಲ್ಮೋಸ್ಟ್ ಒಂದು ಆರರಿಂದ ಏಳು ತಿಂಗಳಾಯಿತು ನಾನೊಂದು ವಿಡಿಯೋ ಪೋಸ್ಟ್ ಮಾಡಿ. ಅಂದರೆ ನನ್ನ ಗಾಡಿಗೂ ಬಂದಿಲ್ಲ, ಸಾಕಷ್ಟು ಕಾರಣಗಳಿಂದ ಬಂದಿದ್ದೆ. ಆ ಟ್ರಿಪ್ಪು ವೀಡಿಯೋ ಮಾಡಿದ್ದೆ, then upload ಮಾಡೋಕ್ಕಾಗಲಿಲ್ಲ. ತುಂಬ ದಿನಗಳು ಮನೆಯಲ್ಲೇ ಇದ್ಬಿಟ್ಟೆ. ಆಮೇಲೆ ಏನು ಮಾಡೋಕ್ಕಾಗಲ್ಲ, ಜೀವನ ನಡೆಯಲ್ಲ ಗುರು ಮನೇಲಿದ್ದರೆ. ಅದಕ್ಕೆ ಮತ್ತೆ ಗಾಡಿಗೆ ಬರಲೇಬೇಕಾಯಿತು, ಬಂದಿದ್ದೀವಿ. ಈಗ ಮತ್ತೆ ನಮ್ಮ ಸುಜಿತಾ ಅಣ್ಣ ವೀಡಿಯೋ ಮಾಡಿರಿ ಮಾಡಿರಿ ಯೂಟ್ಯೂಬ್ಗೆ ಹಾಕ್ರಣ, ತುಂಬ ಜನ ಕೇಳ್ತಿದ್ದಾರೆ ಹಂಗೆ ಹಿಂಗೆ ಅಂದಿದ್ದಕ್ಕೆ ಮತ್ತೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ನನಗೂ ಅನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ. ನಾನು ಸುಮಾರು ಒಂದು ಏಳು ತಿಂಗಳು ಎಂಟು ತಿಂಗಳು ಗಾಡಿಗೆ ಬರಲಿಲ್ಲ ಗುರು ಸರಿಯಾಗಿ. ಯಾಕಂದರೆ ನಾನು ಲಾಸ್ಟ್ ನವೆಂಬರ್ ಡಿಸೆಂಬರಲ್ಲೇನೋ ಶಬರಿಮಲೆಗೆ ಹೋಗೋಣ ಅಂದ್ಬಿಟ್ಟು ನಲ್ವತ್ತು ದಿನನೇನೋ ಮಾಲೆ ಹಾಕಿದ್ದೆ. ಆ ಟೈಮಲ್ಲಿ ಎರಡು ತಿಂಗಳು ಗಾಡಿಗೆ ಬರಲಿಲ್ಲ, ಫುಲ್ಲು ರಜಾ. ಆಮೇಲೆ ಅದಾದಮೇಲೆ ಫೆಬ್ರವರಿಯಲ್ಲಿ ಬರೋಣ ಅಂದ್ಬಿಟ್ಟು ಹೋದೆ. ಬಟಾಣಿ ಸೀಸನ್ನು ಗೊತ್ತಿರುತ್ತೆ ನಿಮಗೆಲ್ಲ, ಜಬಲ್ಪುರಿಂದ ಬಟಾಣಿ ನಡೀತಿರುತ್ತೆ ನಮ್ಮ ಗಾಡಿಗಳಿಗೆ. ಆ ಸೀಸನಲ್ಲಿ ಪಾಟ್ನಾಗೆ ಹೋದೆ, ದಾಬಸ್ಪೇಟೆಯಿಂದ ಲೋಡ್ ಮಾಡಿಕೊಂಡು. ಆ ಟೈಮಲ್ಲಿ ಸ್ವಲ್ಪ ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಯಾವ ಥರ ಅಂದರೆ, ಮ ಹೋದೆ ಪಾಟ್ನಾಗೆ, ಅನ್ಲೋಡ್ ಮಾಡಿದೆ, ಹಲಸಿನಕಾಯಿ ಎಲ್ಲ ಅನ್ಲೋಡ್ ಮಾಡಿಕೊಂಡು ಮತ್ತೆ ಜಬಲ್ಪುರ್ ಬಂದು ಬಟಾಣಿ ಲೋಡು ಮಾತಾಡಿಕೊಂಡು ಲೋಡಿಂಗ್ಗೆ ಅಂತ ಹೋದೆ. ಆ ಟೈಮಲ್ಲಿ ನನಗೆ ಮನೆಯಿಂದ ಒಂದು ಫೋನ್ ಬಂತು. ಫೋನ್ ಏನಂದರೆ, ನನ್ನ ತಂಗಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾಳೆ ಅಂತ. ನನಗೆ ಕಾರಣಾಂತರಗಳಿಂದ ನನಗೆ ಟೈಮ್ಗೆ ಬರೋಕ್ಕೆ ಆಗಲಿಲ್ಲ. ಯಾವ ಥರ ಆಗಿಬಿಟ್ಟಿತ್ತು ಅಂದರೆ, ನನಗೆ ಟೈಮ್ಗೆ ಫ್ಲೈಟ್ಗಳು ಸಿಗಲಿಲ್ಲ ಬರೋಕ್ಕೆ. Then ಮತ್ತೆ ಗಾಡಿಯಲ್ಲೇ ಹೋಗ್ಬೋದು, ಏನೋ ಒಂದು ಕಷ್ಟ ಬಿಟ್ಕೊಂಡು, ಅಂದರೆ ಟೈಮಿಂಗ್ ಮೇಲೆ ಬೇರೆ ಹೋಗ್ಬೋದು ಆ ಟೈಮ್ಗೆ ಅಂದ್ಕೊಂಡು ನಾನು ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಬೇರೆ ಗಾಡಿಗಾದರೂ ಹತ್ತಿದ್ರೆ ಫಾಸ್ಟ್ ಮೇಟು ಬೇಗ ಬರ್ತಿದ್ನೇನೋ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಗಾಡಿಯಲ್ಲೇ ಹೋಗ್ಬೋದಲ್ವ ಅಂದ್ಕೊಂಡು ನಮ್ಮ ಗಾಡಿಯಲ್ಲೇ ಬರೋಣ ಬಿಡು ಅಂದ್ಕೊಂಡು ಬಂದೆ. ಬರೋ ಅಷ್ಟರಲ್ಲಿ ಏನೇನೋ ಆಗಿ ಗಾಡಿನೂ ಕೈ ಕೊಟ್ಟು ನಮಗೆ ಗಾಡಿನೂ ಪಿಕಪ್ ಡೌನ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಕೊನೆಗೆ ನನಗೆ ನನ್ನ ತಂಗಿ ಮಣ್ಗೂ ಬರೋಕ್ಕಾಗಲಿಲ್ಲ. ಅಂದರೆ ಇನ್ನೇನು ಒಂದು ಸಂಜೆ ಒಂದು ಐದು ಗಂಟೆ ಹಂಗೆ ಎಂಟ್ರಿ ಆಗಿ ಬರ್ತಿದ್ದೀನಿ, ಚಿಕ್ಕಬಳ್ಳಾಪುರ ಬಂದೆ. ಅಷ್ಟರಲ್ಲಿ ಅದಕ್ಕೂ ಮುಂಚೆ ಒನ್ ಅವರ್ ಮುಂಚೆ ಮಣ್ಣೆ ಮಾಡಿಬಿಟ್ಟಿದ್ದೀವಿ ಅಂತಂದ್ಬಿಟ್ರು. ಏನು ಮಾಡೋದು, ಅವರು ನನಗೋಸ್ಕರ ತುಂಬ ಕಾದು ಕಾದು ಅವರೂ ಆಮೇಲೆ ತುಂಬ ಯಾವತ್ತು ಇಟ್ಕೋಬಾರ್ದು ಅಂದ್ಬಿಟ್ಟು ಮಣ್ಣು ಮಾಡಿಬಿಟ್ರಂತೆ. ಈ ಥರ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟು ನನಗೆ ಆವತ್ತೇ ಅನ್ನಿಸ್ಬಿಡ್ತು ಗುರು, ಜೀವನದಲ್ಲಿ ನನಗೆ ಗಾಡಿ ಬರಲೇ, ಈ ಫೀಲ್ಡ್ಗೆ ಬರಬಾರ್ದು ಅನ್ನಿಸ್ಬಿಡ್ತು ಆವತ್ತು ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮತ್ತೆ ಜೀವನ ಸಾಗಿಸ್ಬೇಕು ಅಂದರೆ ಇದೇ ಫೀಲ್ಡ್ಗೆ ಬರಬೇಕಾಯ್ತು. ಮತ್ತೆ ಬಂದಿದ್ದೀನಿ, ಇದರಲ್ಲೇ ಏನಾದರೂ ಮಾಡ್ಕೊಬೇಕಷ್ಟೇ. ಒಂದು ಐದರಿಂದ ಆರು ವರ್ಷ ಇದೇ ಫೀಲ್ಡಲ್ಲಿದ್ದು ಬೇರೆ ಕೆಲಸ ಮಾಡಬೇಕು ಅಂದರೆ ನಮ್ಮ ಕೈಯಲ್ಲೂ ಆಗಲ್ಲ ಗುರು. ತುಂಬ ನೋಡ್ಬಿಟ್ಟಿದ್ದೀನಿ ನಾನು ಈಗ ಈ ಫೀಲ್ಡ್ ಬಿಡ ಬಿಟ್ಬಿಡೋಣ ಅಂದ್ಬಿಟ್ಟು ಒಂದು ವರ್ಷ ಬೇರೆ ಕಂಪ್ನಿಗೂ ಹೋಗಿ ಏರ್ಪೋರ್ಟಲ್ಲಿ ಕೆಲಸ ಮಾಡಿದ್ದೀನಿ. ಆಗಲಿಲ್ಲ ಅಂದ್ಬಿಟ್ಟು ಮತ್ತೆ ಇದೇ ಫೀಲ್ಡ್ಗೆ ಬಂದೆ. ಆ ಟೈಮಲ್ಲಿ ನನಗೆ ಆ ಥರ ಅನ್ನಿಸ್ಬಿಡ್ತು, ಇನ್ಮೇಲೆ ಈ ಫೀಲ್ಡ್ಗೆ ಬರಬಾರ್ದು ಅಂದ್ಬಿಟ್ಟು. ಆಮೇಲೆ ಬರಲಿಲ್ಲ, ತುಂಬ ತಿಂಗಳುಗಳು ಮನೆಯಲ್ಲೇ ಇದ್ಬಿಟ್ಟೆ ಈ ಥರ ಪ್ರಾಬ್ಲಮ್ ಆಗಿ. ಮನೆಯಲ್ಲಂತೂ ಹೋಗ್ಲೇಬೇಡ ನೀನು, ದೂರ ಎಲ್ಲ ಬೇರೆ ಕೆಲಸ ನೋಡ್ಕೊ, ಲೋಕಲಲ್ಲೇ ಹತ್ತು ಸಾವಿರ ಸಂಬಳ ಬರಲಿ ಗುರು ಸಾಕು, ಮನೆಯಲ್ಲೇ ಇರು ನೆಮ್ಮದಿಯಾಗಿ, ದಿನ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋ ಕೆಲಸ ನೋಡ್ಕೊ ಅಂತ ತುಂಬ ಹೇಳಿದ್ರು. ಬಟ್ ನಾನು ಅದೇ ಥರ ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡಿದೆ. ಬಟ್ ಆಗಲ್ಲ ನಮ್ಮ ಕೈಯಲ್ಲಿ ಅಂದ್ಬಿಟ್ಟು ಗೊತ್ತಾಗ್ಬಿಡ್ತು ನನ್ಗೆ. ಆವಾಗ ಫ್ಲೈಟ್ ಸಿಕ್ಕಿಲ್ಲ ಅಂದ್ರೆ ನನಗೆ ಕುಂಭಮೇಳ ನಡೀತಿತ್ತು, ಅದೊಂದು ದೊಡ್ಡ ಏಟು ನನಗೆ. ಕುಂಭಮೇಳ ನಡೆಯೋದ್ರಿಂದ ನನಗೆ ಫ್ಲೈಟ್ಗಳೇ ಸಿಗಲಿಲ್ಲ ಆ ಟೈಮಲ್ಲಿ. ಇಲ್ಲಾಂದಿದ್ರೆ ಮೇ ಬಿ ನನ್ನ ತಂಗಿ ಮಣ್ಗೂ ಬರ್ಬೋದಿತ್ತೇನೋ. ಏನು ಮಾಡೋಕ್ಕಾಗಲ್ಲ, ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು. ಅದಾದಮೇಲೆ ಮನೆಯಲ್ಲಿ ಹೋಗ್ಲೇಬೇಡ ಅಂದ್ಬಿಟ್ಟು ಮನೆಯಲ್ಲೇ ಇದ್ಬಿಟ್ಟಿದ್ದೆ ಸ್ವಲ್ಪ ದಿನ. ಇನ್ನು ಕಮಿಟ್ಮೆಂಟ್ಗಳು ಕಷ್ಟಗಳು ಎಲ್ಲ ಇದ್ದೇ ಇರ್ತಾವಲ್ಲ ಗುರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದಮೇಲೆ ಇದೇ ಥರ ಇರಲ್ಲ. ನಾವೇನು ಲಕ್ಷಗಟ್ಟಲೆ ಮನೆಯಲ್ಲಿ ದುಡ್ಡು ಎತ್ತಿಟ್ಕೊಂಡಿರಲ್ಲ. ಆಮೇಲೆ ಮತ್ತೆ ಕೆಲ್ಸಕ್ಕೆ ಹೋಗಲೇಬೇಕಾಯ್ತು, ದೂರ ಹೋಗಲ್ಲ ಅಂದ್ಬಿಟ್ಟು ಮತ್ತೆ ಆಂಧ್ರ ಆಂಧ್ರ ಲೋಕಲ್ ಬಾಳೆಗಿಡ ಶುರುವಾಗಿತ್ತು. ನಮ್ಮ ಓನರು ನಮ್ಮ ಚಲಪತಿ ಅಣ್ಣ ಏನಿದ್ದಾರೆ, ಆಂಧ್ರ ಓಡಿಸ್ಕೊಬಾಪ್ಪ ಹೋಗ್ಲಿ, ದೂರ ಎಲ್ಲೂ ಹೋಗ್ಬೇಡ ಅಂದ್ಬಿಟ್ಟು ಹೇಳಿದ್ರು. ಲೋಕಲ್ ಹಂಗೆ ಓಡಿಸ್ತಾ ಓಡಿಸ್ತಾ ಮತ್ತೆ ಲೋಕಲ್ಲು ಸ್ಟಾಪ್ ಆಯಿತು, ಲಾಂಗು ಮತ್ತೆ ಶುರುವಾಯಿತು. ಈಗ ಲಾಂಗ್ ಬರಲೇಬೇಕಾಯ್ತು. ಮನೆಯಲ್ಲೇ ಅಷ್ಟೇ ಅಭ್ಯಾಸ ಆಗಿಬಿಟ್ರು ಗುರು, ಮತ್ತೆ ಏನು ಮಾಡೋಕ್ಕಾಗಲ್ಲ ಬಿಡು, ತುಂಬ ದೂರ ಹೋಗಲೇಬೇಕು ಅವನು ಅಂದ್ಬಿಟ್ಟು, ಅಂದರೆ ಅಭ್ಯಾಸ ಆಗಿಬಿಟ್ರು ಅಷ್ಟೇ. ಇವಾಗ ಡೈಲಿ ಎರಡು ದಿನಕ್ಕೊಂದ್ಸರಿ ಮನೆಗೆ ಹೋಗ್ತಿದ್ದೆ, ಒಂದು ದಿನ ಬಿಟ್ಟು ದಿನ ಮನೆಗೆ ಹೋಗ್ತಿದ್ದೆ ಆಂಧ್ರ ಆದರೆ. ಇವಾಗ ವಾರ ಹದಿನೈದು ದಿನ ಆದ್ರೂ ಮನೆಯಲ್ಲಿ ಏನು ಅನ್ಕೊ ಏನು ಅನ್ ಮಾಡೋಕ್ಕಾಗಲ್ಲ ಬಿಡು, ಅವನ ಜೀವನ ಅಷ್ಟೇ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಏನು ಮಾ ಹ್ಞೂ
ಸಾಕು.
ಈ ಥರ ಆಗ್ಬಿಡ್ತು ಗುರು. ನಾನು ಸೋಷಿಯಲ್ ಮೀಡ್ಯಾದಲ್ಲೂ ಜಾಸ್ತಿ ಆ್ಯಕ್ಟಿವ್ ಇರಲಿಲ್ಲ. ತುಂಬ ಜನ ಕೇಳ್ತಿದ್ರು, ಏನು ಬ್ರೋ ಗಾಡಿಗೆ ಬರ್ತಿಲ್ಲ, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ ಅಂದ್ಬಿಟ್ಟು. ಸಿಕ್ಕಿದಾಗೆಲ್ಲ ತುಂಬ ಜನ ಮಾತಾಡಿದ್ದಾರೆ, ಕೇಳಿದ್ದಾರೆ. ಬಟ್ ನನಗೆ ಏನು ಹೇಳ್ಕೊಳಕ್ಕೆ ಇಷ್ಟ ಆಗ್ತಿರ್ಲಿಲ್ಲ ಏನೇನೋ ಈ ಥರ ಅಂದ್ಬಿಟ್ಟು. ಅಷ್ಟು ಇದಾಗ್ಬಿಟ್ಟಿತ್ತು ನನಗೆ, ತಲೆಕೆಟ್ಟು. ಮತ್ತು ಏನು ಮಾಡೋಕ್ಕಾಗಲ್ಲ, ಜೀವನ ನಡೀಬೇಕು ಅಂದರೆ ನಾವು ದುಡಿಲೇಬೇಕು. ಅದಕ್ಕೋಸ್ಕರ ಇವಾಗ ಫಸ್ಟು ಹೆಂಗಾಗಿ ಹೆಂಗಿತ್ತು ಅಂದರೆ, ನಮಗೆ ಈ ಸ್ಟಾರ್ಟಿಂಗ್ ಈ ಫೀಲ್ಡಿಗೆ ಬರೋ ಟೈಮಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇತ್ತು, ಯಾವ ಥರ ಏನು ಕೆಲಸ ಮಾಡ್ಬೋದು ಹಂಗೆ ಹಿಂಗೆ ಅಂದ್ಬಿಟ್ಟೆಲ್ಲ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಈ ಫೀಲ್ಡಿಗೆ ಬಂದುಬಿಟ್ಟು ಒನ್ ಆ್ಯಂಡ್ ಓನ್ಲಿ ಆಪ್ಷನ್ ಥರ ಆಗ್ಬಿಟ್ಟೈತೆ.
ಈ ಕೆಲಸ ಬಿಟ್ಟರೆ ನಮಗೆ ಬೇರೆ ಕೆಲಸ ಮಾಡೋಕ್ಕೆ ಬರಲ್ವೇನೋ ಅನ್ನಿಸ್ಬಿಡುತ್ತೆ ನಮಗೆ. ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತೇನಿಲ್ಲ, ಬಟ್ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಫೀಲ್ಡ್ಗೆ. ಎಷ್ಟು ಕಷ್ಟ ಆದರೂ ಏನೇ ಆದ್ರೂ ನಮಗೆ ಈಗ ಈ ಫೀಲ್ಡಲ್ಲಿ ತುಂಬ ಕಷ್ಟ ಗೊತ್ತಿರ್ಬೋದು ನಿಮಗೂ. ನಮ್ಮ ಡ್ರೈವರ್ಗಳಿಗೆ ಹೇಳ್ ಕೇಳಿಬಿಟ್ರೆ ಸಖತ್ ಹೇಳ್ತಾರೆ ಕಷ್ಟಗಳು ಹೆಂಗಿರುತ್ತೆ ಏನು ಅಂದ್ಬಿಟ್ಟು. ಆದರೂ ಇದೇ ಫೀಲ್ಡಲ್ಲಿ ನೆಮ್ಮದಿ ಅವ್ರಿಗೆ. ಯಾರನ್ನಾದ್ರೂ ಕೇಳ್ಕೊಳ್ರಿ, ಏ ಇಷ್ಟು ಕಷ್ಟ ಇದ್ದರೂ ಯಾಕೆ ಫೀಲ್ಡಿಗೆ ಬರ್ತೀರಾ ಅಂದರೆ ನೆಮ್ಮದಿ ಅದೊಂದು. ಇದು ಈ ಫೀಲ್ಡ್ ನೋಡಿದ್ಮೇಲೆ ಬೇರೆ ಫೀಲ್ಡ್ ಹೋಗೋಕೆ ಇಷ್ಟನೇ ಆಗಲ್ಲ ಯಾರಿಗೂ. ಅದೇ ಥರ ನಾವು ಬಂದುಬಿಟ್ಟಿದ್ದೀವಿ. ನಮಗೂ ತುಂಬ ಆಸೆ ಇದೆ ಗುರು, ನಾವು ಒಂದು ಓನ್ ಟ್ರಕ್ ತೊಗೋಬೇಕು, ಏನೇನೋ ಮಾಡಬೇಕು ಅಂದ್ಬಿಟ್ಟೆಲ್ಲ. ಬಟ್ ಏನು ಮಾಡೋದು, ಪರಿಸ್ಥಿತಿಗಳ ಅನುಗುಣವಾಗಿ ಬದುಕ್ತಿರ್ಬೇಕಷ್ಟೆ. ದೇವರು ಅನ್ನೋ ಒಬ್ಬ ಇದ್ದರೆ ನಮ್ಮನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಇಡ್ತಾನೆ, ಚೆನ್ನಾಗಿ ಆಗ್ತೀವಿ. ನೋಡೋಣ, ಎಲ್ಲ ಅಂದ್ಕೊಂಡಿದ್ದ ತಕ್ಷಣ ಆಗಲ್ಲ, ಕಷ್ಟಪಡಬೇಕು, ದುಡಿತಿರಬೇಕು, ಒಂದಲ್ಲ ಒಂದು ದಿನ ಮಾಡಿಕೊಂಡೇ ಮಾಡ್ಕೊತೀವಿ. ಅದಕ್ಕೋಸ್ಕರ ಮತ್ತೆ ಇವಾಗ ಇವಾಗ ಎಲ್ಲಿಗೆ ಲೋಡಿಂಗ್ಗಳು ನಡೀತಿದೆ ಅಂದರೆ ನಮ್ಮದು ಉತ್ತರ ಪ್ರದೇಶ್ ಲಕ್ನೋ ಸೈಡ್ಗೆ ಬಾಳೆ ಗಿಡ ಪರ್ಮನೆಂಟಾಗಿ ನಡೀತಿದೆ. ಒಂದು ಎರಡು ತಿಂಗಳು ನಡೆಯುತ್ತೆ ಅಂತ ಹೇಳಿದ್ದಾರೆ ನಮ್ಮ ಓನರು. ಎರಡು ತಿಂಗಳು ಮುಗಿದ್ಮೇಲೆ ಮತ್ತೆ ಸೀಸನ್ ಬೇರೆ ಆಧಾರ ಶುರುವಾಗಿ ಆಗುತ್ತೆ. ಇವಾಗ ಆ ಕಡೆಯಿಂದ ಮತ್ತೆ ಆಗ್ರಾಗೆ ಹೋಗಿ ಆಲೂಗಡ್ಡೆ ತುಂಬಿಕೊಂಡು ಬರ್ತಾಯಿದ್ದಾರೆ ಗಾಡಿಗಳೆಲ್ಲ. ನಾನು ನೆಕ್ಸ್ಟ್ ಟ್ರಿಪ್ಪು ಬರ್ತೀನಿ, ಟ್ರಿಪ್ ಬಂದು ಪೂರ್ತಿ ವ್ಲಾಗ್ ವೀಡಿಯೋಸ್ ಹಾಕ್ತೀನಿ. ನಮ್ಮ ಗಾಡಿ ಎಲ್ಲಿಗೆ ಹೋಗ್ತಿದೆ, ಎಲ್ಲಿ ಲೋಡ್ ಮಾಡ್ತೀವಿ, ಏನು ಅನ್ಲೋಡ್ ಮಾಡ್ತೀವಿ, ಯಾವ ರೂಟಲ್ಲಿ ಹೋಗ್ತೀವಿ ಅಂತೆಲ್ಲ. ಮೊದಲಿಗೆ ಮೊದಲು ಯಾವ ಥರ ಸಪೋರ್ಟ್ ಮಾಡಿದ್ರೋ ಇವಾಗಲೂ ಅದೇ ಥರ ಸಪೋರ್ಟ್ ಮಾಡಿ. ತುಂಬ ತಿಂಗಳುಗಳ ನಂತರನೇ ವೀಡಿಯೋ ಮಾಡ್ತಿದ್ದೀನಿ. ನನ್ನ ವೀಡಿಯೋ ನೋಡ್ತಿರೋರೆಲ್ಲ ಸಪೋರ್ಟ್ ಮಾಡಿ, ಸ್ವಲ್ಪ ಕಮೆಂಟ್ ಮಾಡಿ. ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ ಗುರು, ಯಾವ ಥರ ವ್ಲಾಗ್ ಮಾಡೋದು ಅಂತ ಯೋಚನೆ ಮಾಡೋದು, ಹೌದು ಯಾವ ಥರ ಮಾಡ್ತಿದ್ದೆ ವೀಡಿಯೋ ಅಂತ ಅನ್ನಿಸ್ಬಿಟ್ಟಿದೆ. ಕಲ್ತ್ಕೋತೀನಿ, ಚೆನ್ನಾಗಿ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ಚೆನ್ನಾಗಿ ಬರೋ ಥರ ಮಾಡಿ ಕೊಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. Thank you all.